ಉಪಚುನಾವಣಾ ಫಲಿತಾಂಶ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಸರ್ಕಾರಕ್ಕೆ ಉಳಿದ ಅವಧಿಯ ವಾರಂಟಿ ಕೊಡ್ತಾ? ಗೃಹಿಣಿಯರ ಗೃಹಲಕ್ಷ್ಮಿ ಹಣಕ್ಕೆ ಅಡ್ಡಗಾಲ್ ಹಾಕೋಕ್ ಹೋಗಿ ಬಿಜೆಪಿ ಮಾಡಿಕೊಂಡ ಹಾನಿ ಎಷ್ಟು? ಚನ್ನಪಟ್ಟಣದಲ್ಲಿ ತನ್ನ ಸೋಲಿಗೆ ನಿಖಿಲ್ ಕುಮಾರಸ್ವಾಮಿ ನಿಜವಾಗಿ ದೂರಬೇಕಾಗಿದ್ದು ಯಾರನ್ನ? ರೈತರ ಭೂಮಿಯನ್ನ ದ್ವೇಷದ ಬೆಳೆ ಬೆಳೆಯೋಕೆ ಪ್ರಯತ್ನಿಸಿದ ಬಿಜೆಪಿಗೆ ರೈತರು ರವಾನಿಸಿರುವ ಸಂದೇಶವೇನು? ಶಿಗ್ಗಾಂವಿಯಲ್ಲಿ ಸರ್ವಧರ್ಮೀಯರು ಯಾಸಿರ್ ಪಠಾಣನ್ನ ಬೆಂಬಲಿಸುವ ಮೂಲಕ ಬಿಜೆಪಿಯ ದ್ವೇಷ ರಾಜಕಾರಣಕ್ಕೆ ಕೊಟ್ಟಿರುವ ಏಟೆಂಥದ್ದು? ಎರಡು ರಾಜ್ಯಗಳ ವಿಧಾನಸಭೆ ಚುನಾವಣೆ ಮತ್ತು ದೇಶಾದ್ಯಂತ ನಡೆದಿರುವ ಉಪಚುನಾವಣೆಗಳಲ್ಲಿ ಮತದಾರರು ನೀಡಿರುವ ತೀರ್ಪನ್ನ ಹೇಗೆ ಸ್ವೀಕರಿಸಬೇಕು ಎನ್ನುವ ಗೊಂದಲ ಎಲ್ಲಾ ಪಕ್ಷಗಳಲ್ಲೂ ಎದ್ದು ಕಾಣ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ತನ್ನ ವಶಕ್ಕೆ ತೆಗೆದುಕೊಂಡಿದ್ರೆ, ಜಾರ್ಖಂಡ್ನಲ್ಲಿ ಇಂಡಿಯಾ ಮೈತ್ರಿ ಮೇಲುಗೈ ಸಾಧಿಸಿದೆ. ಇದೇ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಡೆದ ಉಪಚುನಾವಣೆಯ ಎಲ್ಲ ಕ್ಷೇತ್ರಗಳನ್ನ ಟಿಎಂಸಿ ಗೆದ್ದುಕೊಂಡಿದ್ರೆ, ಕರ್ನಾಟಕದಲ್ಲಿ ಮೂರೂ ಕ್ಷೇತ್ರಗಳನ್ನ ಕಾಂಗ್ರೆಸ್ ತನ್ನದಾಗಿಸಿಕೊಳ್ಳುವ ಮೂಲಕ ಬಿಜೆಪಿ ಮಾಡ್ತಾ ಬಂದಿರುವ ಎಲ್ಲ ಆರೋಪಗಳಿಗೂ ಉತ್ತರ ನೀಡಿದೆ. ಕರ್ನಾಟಕದಲ್ಲಿ ಮೂರೇ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಿರೋದಾದ್ರೂ ಇದು ಹಲವು ಕಾರಣಗಳಿಗಾಗಿ ಮಹತ್ವದ್ದಾಗಿತ್ತು. ಮುಖ್ಯವಾಗಿ ಎರಡು ಕ್ಷೇತ್ರಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳು ತಮ್ಮ ಪುತ್ರರನ್ನೇ ಕಣಕ್ಕಿಳಿಸುವ ಮೂಲಕ ತಮ್ಮ ಪ್ರತಿಷ್ಠೆಯನ್ನೇ ಪಣಕ್ಕೊಡ್ಡಿದ್ರು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕರ್ನಾಟಕದಲ್ಲಿ ಜಾರಿಗೊಳಿಸಿದ ಗ್ಯಾರಂಟಿಗಳ ಅಸಲಿಯತ್ತನ್ನ ಒರೆಗೆ ಹಚ್ಚಿ ನೋಡೋದಕ್ಕೆ ಈ ಉಪಚುನಾವಣೆಯನ್ನ ಬಳಸಲಾಗಿತ್ತು. ಒಂದು ವೇಳೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದ್ರೆ ಗ್ಯಾರಂಟಿಗಳ ವಿರುದ್ಧದ ಹೋರಾಟಗಳಿಗೆ ಬಲ ಬರ್ತಾ ಇತ್ತು. ಕಳೆದ ಒಂದು ವರ್ಷದಿಂದ ಬಿಜೆಪಿ ಮೂಡಾ ಪ್ರಕರಣವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನ ಹಮ್ಮಿಕೊಂಡು ಬಂದಿದೆ. ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಒತ್ತಾಯಿಸಿದೆ. ಇದೀಗ ಈ ಚುನಾವಣಾ ಫಲಿತಾಂಶ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೂ ಗ್ಯಾರಂಟಿಯನ್ನ ನೀಡಿದೆ. ವಕ್ಫ್ ಕಾಯ್ದೆಯ ಬಗ್ಗೆ ತಪ್ಪು ಮಾಹಿತಿಗಳನ್ನ ಹರಡ್ತಾ ರಾಜ್ಯದ ರೈತರನ್ನ ಈ ನಾಡಿನ ಒಂದು ಸಮುದಾಯದ ವಿರುದ್ಧ ಎತ್ತಿಕಟ್ಟೋಕೆ ಯತ್ನಿಸಿದ ಸಂಘ ಪರಿವಾರಕ್ಕೆ ಫಲಿತಾಂಶ ತೀವ್ರ ಮುಜುಗರ ಸೃಷ್ಟಿಸಿದೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿಯ ಸೋಲು ರಾಜ್ಯದಲ್ಲಿ ಜೆಡಿಎಸ್ನ ಅವಸಾನದ ದಿನಗಳಿಗೆ ಸಾಕ್ಷಿಯಾಗಿದೆ. ಈಗಾಗಲೇ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ತನ್ನ ಅಳಿದುಳಿದ ಗುರುತುಗಳನ್ನ ಕಳೆದುಕೊಂಡಿರುವ ಜೆಡಿಎಸ್ ಮುಂದೆ ಅಧಿಕೃತವಾಗಿ ಬಿಜೆಪಿಯ ಜೊತೆಗೆ ವಿಲೀನವಾಗುವ ಸೂಚನೆಗಳನ್ನ ಈ ಚುನಾವಣೆಯ ಫಲಿತಾಂಶ ನೀಡಿದೆ. ಕುಮಾರಸ್ವಾಮಿ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಗುರುತಿಸಿಕೊಂಡಿದ್ದು ಕೇಂದ್ರ ಸರ್ಕಾರದ ಭಾಗವಾಗಿದ್ದಾರೆ. ಲೈಂಗಿಕ ಹಗರಣಗಳ ಕಾರಣದಿಂದಾಗಿ ರೇವಣ್ಣ ಮತ್ತು ಅವರ ಪುತ್ರ ರಾಜ್ಯದಲ್ಲಿ ಸಂಪೂರ್ಣ ಮೂಲೆಗುಂಪಾಗಿದ್ದಾರೆ. ಆ ಹಗರಣಗಳ ಕಳಂಕದಿಂದ ಹೊರಬರೋಕೆ ರಾಜ್ಯದಲ್ಲಿ ಜೆಡಿಎಸ್ ಇನ್ನೂ ಯಶಸ್ವಿಯಾಗಿಲ್ಲ. ಇಂತಹ ಹೊತ್ತಿನಲ್ಲಿ ತಮ್ಮ ಮಗನನ್ನ ಚನ್ನಪಟ್ಟಣದಲ್ಲಿ ಗೆಲ್ಲಿಸಿ ರಾಜ್ಯದ ಜೆಡಿಎಸ್ ಚುಕ್ಕಾಣಿಯನ್ನ ಒಪ್ಪಿಸೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರವಾಗಿತ್ತು. ಆದರೆ ಅದಕ್ಕಾಗಿ ಅವರು ಭಾರೀ ಬೆಲೆಯನ್ನೇ ತೆರಬೇಕಾಯಿತು. ಚನ್ನಪಟ್ಟಣದ ಕ್ಷೇತ್ರದ ಮೇಲೆ ಯೋಗೇಶ್ವರ್ ಅವರಿಗಿರುವ ನಿಯಂತ್ರಣ ಈ ಬಾರಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯೊಂದಿಗೆ ಮತ್ತಷ್ಟು ಬಲ ಪಡೆದುಕೊಂಡಿದೆ. ಒಕ್ಕಲಿಗ ಮತಗಳ ಜೊತೆಗೆ ಸಿದ್ದರಾಮಯ್ಯ ಗ್ಯಾರಂಟಿ ಫಲಾನುಭವಿಗಳಾಗಿರುವ ದುರ್ಬಲ ವರ್ಗಗಳು ಯೋಗೇಶ್ವರ್ ಕಡೆಗೆ ವಾಲಿದ್ವು. ಇತ್ತ ಬಿಜೆಪಿ ಎರಡು ಬಣಗಳಾಗಿ ಒಡೆದಿತ್ತು. ವೈಯಕ್ತಿಕವಾಗಿ ಯೋಗೇಶ್ವರ್ ಜೊತೆಗೆ ಸಂಪರ್ಕ ಇಟ್ಕೊಂಡಿರುವ ಬಿಜೆಪಿ ಕಾರ್ಯಕರ್ತರು ಜೆಡಿಎಸ್ ಪರವಾಗಿ ಕೆಲಸ ಮಾಡಿರಲಿಲ್ಲ. ಕರ್ನಾಟಕ ಜಾರಿಗೊಳಿಸಿರುವ ಗ್ಯಾರಂಟಿಗಳನ್ನ ಬಿಜೆಪಿ ಆಡಳಿತವಿರುವ ರಾಜ್ಯಗಳು ಮಾದರಿ ಅಂತ ಅನ್ಸ್ಕೊಂಡಿರುವ ಹೊತ್ತಿನಲ್ಲಿ ರಾಜ್ಯದ ಬಿಜೆಪಿಯ ನಾಯಕರು ಮಾತ್ರ ಗ್ಯಾರಂಟಿಯ ವಿರುದ್ಧ ಮಾತಾಡ್ತಾ ಇದ್ರು. ಗೃಹಲಕ್ಷ್ಮಿ ಹಣವನ್ನ ಪಾವತಿಸೋಕೆ ಅವಕಾಶ ನೀಡಬಾರದು ಅಂತ ಚುನಾವಣಾ ಆಯೋಗವನ್ನ ಒತ್ತಾಯಿಸಿದ್ರು. ಇದು ಸಹಜವಾಗಿಯೇ ಮಧ್ಯಮ ವರ್ಗದ ಗೃಹಿಣಿಯರಿಗೆ ಸಿಟ್ಟು ತರಿಸಿತ್ತು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಯಶಸ್ಸನ್ನ ಚುನಾವಣೆಯಲ್ಲಿ ಪೂರಕವಾಗಿ ಬಳಸ್ತಾ ಇರುವ ಹೊತ್ತಿನಲ್ಲೇ ಬಿಜೆಪಿ ವಕ್ಫ್ ಮಂಡಳಿಯ ವಿರುದ್ಧ ರೈತರನ್ನ ಎತ್ತಿಕಟ್ಟುವ ಪ್ರಯತ್ನ ನಡೆಸ್ತಾ ಇತ್ತು. ರೈತರಿಗೆ ಬಿಜೆಪಿಯ ಹುನ್ನಾರ ಅದಾಗಲೇ ಸ್ಪಷ್ಟವಾಗಿತ್ತು. ಈ ನಾಡಿನ ರೈತರ ಸಮಸ್ಯೆಯ ಲೋಕವೇ ಬೇರೆಯಾಗಿದ್ರೆ ಬಿಜೆಪಿಯ ಪಾಲಿಗೆ ರೈತರ ಸಮಸ್ಯೆನೇ ಇನ್ನೊಂದಾಗಿತ್ತು. ರೈತರ ಗದ್ದೆಯಲ್ಲಿ ದ್ವೇಷದ ಬೀಜ ಬಿತ್ತಿ ಉಪಚುನಾವಣೆಯ ಬೆಳೆ ಕೊಯ್ಯೋಕ್ ಹೊರಟ ಬಿಜೆಪಿಗೆ ರೈತರೇ ಪಾಠ ಕಲಿಸಿದ್ರು. ಇಂದು ತಮ್ಮ ಸೋಲಿಗೆ ನಿಖಿಲ್ ಅವರು ಯಾರನ್ನಾದರೂ ಹೊಣೆ ಮಾಡೋದಾದ್ರೆ ತನ್ನ ತಂದೆ ಕುಮಾರಸ್ವಾಮಿ ಅವರನ್ನೇ ಹೊಣೆ ಮಾಡಬೇಕು. ಅವರ ಸಮಯ ಸಾಧಕ ರಾಜಕಾರಣದಿಂದಾಗಿ ಜೆಡಿಎಸ್ಗೆ ಸ್ವತಃ ಒಕ್ಕಲಿಗರು ಮತ ಹಾಕೋಕೆ ಹಿಂದೇಟ್ ಹಾಕುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಸೋಲಿನ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿರುವ ನಿಖಿಲ್, ಒಂದು ನಿರ್ದಿಷ್ಟ ಸಮುದಾಯ ತನಗೆ ಮತ ಹಾಕಲಿಲ್ಲ ಅಂತ ದುಃಖ ತೋಡ್ಕೊಂಡ್ರು. ಒಂದು ನಿರ್ದಿಷ್ಟ ಸಮುದಾಯ ಅಂತ ಅವರು ಬೆರಳು ತೋರಿಸಿರೋದು ಮುಸ್ಲಿಮರ ಕಡೆಗೆ ಅನ್ನೋದನ್ನ ಪ್ರತ್ಯೇಕವಾಗಿ ವಿವರಿಸಬೇಕಾಗಿಲ್ಲ. ಕಳೆದ ಒಂದು ವರ್ಷದಿಂದ ಬಿಜೆಪಿ ಮತ್ತು ಸಂಘ ಪರಿವಾರದ ಜೊತೆ ಸೇರಿ ಮುಸ್ಲಿಂ ಸಮುದಾಯದ ವಿರುದ್ಧ ಕುಮಾರಸ್ವಾಮಿ ಬಹಿರಂಗವಾಗಿಯೇ ಹಗೆ ಸಾಧಿಸುತ್ತಿದ್ದಾರೆ. ಮಂಡ್ಯದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆದಿರುವ ದೌರ್ಜನ್ಯಗಳು, ವಕ್ಫ್ನ ಹೆಸರಲ್ಲಿ ಬಿಜೆಪಿಯೊಂದಿಗೆ ಸೇರಿ ಹಿಂದೂಗಳನ್ನ ಮುಸ್ಲಿಮರ ವಿರುದ್ಧ ಎತ್ತಿಕಟ್ಟಿರೋದು, ಕಲ್ಲಡ್ಕ ಪ್ರಭಾಕರ್ ಭಟ್ಟರ ಜೊತೆಗೆ ವೇದಿಕೆ ಹಂಚಿಕೊಂಡು ಮುಸ್ಲಿಮರನ್ನ ನಿಂದಿಸಿರೋದು, ಇವೆಲ್ಲವೂ ಕೇಂದ್ರದ ಸಚಿವರಾದ ಬಳಿಕ ಕುಮಾರಸ್ವಾಮಿ ಅವರು ನಾಡಿನ ಮುಸ್ಲಿಂ ಸಮುದಾಯಕ್ಕೆ ನೀಡಿದ ಕೊಡುಗೆಗಳು. ಈ ಕೊಡುಗೆಗಳಿಗಾಗಿ ಚನ್ನಪಟ್ಟಣದಲ್ಲಿ ಮುಸ್ಲಿಮರು ಜೆಡಿಎಸ್ ಅನ್ನ ಬೆಂಬಲಿಸಬೇಕಾಗಿತ್ತು ಅನ್ನೋದು ನಿಖಿಲ್ ಕುಮಾರಸ್ವಾಮಿ ಅವರ ಪ್ರತಿಪಾದನೆ. ನಿಜವಾಗಿ ನೋಡಿದ್ರೆ ಈ ಬಾರಿ ಮುಸ್ಲಿಮರು ಮಾತ್ರವಲ್ಲ, ಒಕ್ಕಲಿಗರೇ ಜೆಡಿಎಸ್ನ ಕೈಬಿಟ್ಟಿದ್ದಾರೆ. ಬಿಜೆಪಿಯ ಸಂಪರ್ಕದಿಂದ ಯಾರಿಗೂ ಸಲ್ಲದ ಪಕ್ಷವಾಗಿ ಜೆಡಿಎಸ್ ರಾಜ್ಯದಲ್ಲಿ ಗುರುತಿಸಿಕೊಳ್ತಾ ಇದೆ. ಇದಕ್ಕೆ ಯಾರ ಕಾರಣ, ಏನ್ ಕಾರಣ ಎನ್ನುವ ಪ್ರಾಮಾಣಿಕ ಆತ್ಮ ವಿಮರ್ಶೆ ಮಾಡಿಕೊಳ್ಳದೆ ಇದ್ರೆ ಜೆಡಿಎಸ್ ಉಳಿಯೋದೇ ಕಷ್ಟ. ಉಳಿದಂತೆ ಬಿಜೆಪಿಯ ಕೋಮುದ್ವೇಷದ ರಾಜಕಾರಣಕ್ಕೆ ಸ್ಪಷ್ಟ ಉತ್ತರವಾಗಿದೆ. ಶಿಗ್ಗಾಂವಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯ ಪುತ್ರ ಭರತ್ ಬೊಮ್ಮಾಯಿ ಸೋಲುಂಡಿದ್ದಾರೆ. ಅಲ್ಲಿನ ಜನ ಧರ್ಮ ಜಾತಿಗಳನ್ನ ಮೀರಿ ಮತ ಚಲಾಯಿಸಿ ಒಬ್ಬ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ದಾರೆ. ಇದರಿಂದ ಬಿಜೆಪಿಗೆ ಮತದಾರರು ಬಹುದೊಡ್ಡ ಸಂದೇಶವನ್ನ ನೀಡಿದ್ದಾರೆ. ಅದನ್ನ ಬಿಜೆಪಿ ನಾಯಕರು ಹೇಗೆ ಸ್ವೀಕರಿಸ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಮಹಾರಾಷ್ಟ್ರದಲ್ಲಿ ಮಹಾಯುತಿ ಗೆಲುವಿನ ಆಘಾತದಿಂದ ಉದ್ಧವ್ ಠಾಕ್ರೆ ಶಿವಸೇನೆ ಮತ್ತು ಕಾಂಗ್ರೆಸ್ ಇನ್ನೂ ಚೇತರಿಸಿಕೊಂಡಿಲ್ಲ. ಗುಜರಾತ್ನಿಂದ ಹರಿದು ಬಂದ ಹಣವೇ ಬಿಜೆಪಿಯ ಈ ಮಹಾ ಗೆಲುವಿಗೆ ಕಾರಣ ಅಂತ ಹಲವರು ವ್ಯಾಖ್ಯಾನಿಸ್ತಾ ಇದ್ದಾರೆ. ಅದಾನಿಗೆ ಮಹಾರಾಷ್ಟ್ರವನ್ನ ಗೆಲ್ಲಲೇಬೇಕಾದ ಅನಿವಾರ್ಯ ಇತ್ತು. ಈ ಕಾರಣದಿಂದಲೇ ಜಾರ್ಖಂಡ್ ಅನ್ನ ಬಿಟ್ಕೊಟ್ಟು ಮಹಾರಾಷ್ಟ್ರವನ್ನ ಅದಾನಿ ಕಬಳಿಸಿದ್ದಾರೆ ಅನ್ನುವ ಆರೋಪಗಳು ಕೇಳಿಬಂದಿದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆಯ ನಕಲು ಮಾಡಿರೋದೇ ಮಹಾಯುತಿ ಗೆಲುವಿಗೆ ಕಾರಣ ಅಂತ ಸ್ವತಃ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಡಿಕೆಶಿ ವ್ಯಾಖ್ಯಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ವಯನಾಡ್ನಲ್ಲಿ ಪ್ರಿಯಾಂಕಾ ಗಾಂಧಿ ಭಾರೀ ಅಂತರದಲ್ಲಿ ಗೆದ್ದಿರುವುದು ರಾಜಕೀಯ ವಲಯದಲ್ಲಿ ಹೊಸ ಬೆಳವಣಿಗೆಯಾಗಿದೆ. ಒಂದ್ ಕಡೆ ಗಾಂಧಿ ಕುಟುಂಬವನ್ನ ರಾಜಕೀಯದಿಂದ ಹೊರಗಿಡೋಕೆ ಮೋದಿ ನೇತೃತ್ವದ ಬಳಗ ಶತ ಪ್ರಯತ್ನ ನಡೆಸುತ್ತಿರುವಾಗ ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಜೊತೆಯಾಗಿ ಸಂಸತ್ತನ್ನ ಪ್ರವೇಶಿಸಿದ್ದಾರೆ. ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ನ ಬೆಳವಣಿಗೆಯಲ್ಲಿ ಪ್ರಿಯಾಂಕಾ ಗೆಲುವು ಯಾವ ರೀತಿಯಲ್ಲಿ ಪರಿಣಾಮ ಬೀರಲಿದೆ ಅನ್ನೋದನ್ನೂ ಕಾದ್ ನೋಡಬೇಕು. ಇಷ್ಟಾದರೂ ಈ ಚುನಾವಣೆಗಳಲ್ಲಿ ದೇಶಾದ್ಯಂತ ಬಿಜೆಪಿಯ ಬಲ ವರ್ಧಿಸಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.